Hi everyone. So ಎಲ್ಲರೂ ಕೇಳ್ತಿರೋ ಹಾಗೆ ಚೆಕ್ಸ್ ವಿತ್ ಬೆಂಟೆಕ್ಸ್ ಬಾರ್ಡರ್ನಲ್ಲಿ ಕಾಂಟ್ರಾಸ್ಟ್ನಲ್ಲಿ ಬೇಕು ಅಂತ ಕೇಳ್ತಿದ್ರಿ. ಸೊ ಇದರಲ್ಲಿ ನಿಮಗೆ ತುಂಬ ಆಪ್ಷನ್ಸ್ ಕೂಡ ಬಂದಿದೆ. ಬನ್ನಿ, ಯಾವ ಯಾವ ಕಲರ್ಸ್ ಆಪ್ಷನ್ಸಲ್ಲಿ ಬಂದಿದೆ ಅಂತ. ಸೊ ನೋಡಿ, ಫಸ್ಟ್ ಒನ್ ನೋಡ್ತಿರೋದಿರಾ, ಮಸ್ಟರ್ಡ್ಗೆ ನಿಮಗೆ ಬ್ಲೂ ಬಾರ್ಡರ್ನಲ್ಲಿ ಇದೆ. ಸೊ ನೀವು ನೋಡ್ತಿರೋದು ಬೆಂಟೆಕ್ಸ್ border with rich design ಇದೆ ಬಾರ್ಡರ್ನಲ್ಲಿ, ಆ್ಯಂಡ್ ಚೆಕ್ಸ್ ಕೂಡ ಇದೆ ಬಾಡಿ ತುಂಬ. ಆ್ಯಂಡ್ ಅಲ್ಲಲ್ಲಿ ನಿಮಗೆ ಬುಟ್ಟಾಸ್ ಕೂಡ ಬರುತ್ತೆ. So next colours, orange with green, pink with blue, green with red, traditional colour ಅಂತ ಹೇಳ್ಬೋದು. ಸೊ ಒಂದು ಸ್ವಲ್ಪ ಇದು ಪ್ಯಾರೆಟ್ ಗ್ರೀನ್ ಥರ ಬರುತ್ತೆ. ಡಾರ್ಕ್ ಪ್ಯಾರೆಟ್ ಗ್ರೀನ್ಗೆ ಪಿಂಕ್ ಇದೆ. Sky blue with blue, and ಇದು ಬ್ರೈಟ್ ಯೆಲ್ಲೋ ಬರುತ್ತೆ, ಲೆಮನ್ ಲೈ ಯೆಲ್ಲೋ ಟೈಪು. ಅದಕ್ಕೆ ನಿಮಗೆ ಪರ್ಪಲ್ನಲ್ಲಿ ಸಿಗುತ್ತೆ. ಬ್ರೈಟ್ ಕಲರ್ ಅಂತ ಹೇಳ್ಬೋದು. ಆ್ಯಂಡ್ ಪಿಂಕ್ ವಿತ್ ಗ್ರೀನ್. ಇದು ಡಾರ್ಕ್ ಆರೆಂಜ್ ಬರುತ್ತೆ, dark orange with snuff colour, brown colour ಬರುತ್ತೆ, ರಸ್ಟ್ ಆರೆಂಜ್ ಇದೆ. ಸೊ ನೆಕ್ಸ್ಟ್ ಬಂದು ನಿಮಗೆ ಬೇಜ್ಗೆ ಮೆರೂನ್ ಬಾರ್ಡರ್ ಬರುತ್ತೆ. ಆ್ಯಂಡ್ ಇದು olive green with purple, maroon with green, light sky blue. ಸ್ವಲ್ಪ ಇದನ್ನು ನಿಮಗೂ ಟೀಲ್ ಬ್ಲೂ ಕೂಡ ಅಂತಲೂ ಹೇಳ್ಬೋದು. ಅದಕ್ಕೆ ರಾಯಲ್ ಬ್ಲೂ ಬಾರ್ಡರ್ ಇದೆ. ಅಗೇನ್ ಬೀಚ್.